ಸ್ನೇಹಿತರೆ, ನೀವು ನೋಡ್ತಾ ಇದ್ರಲ್ಲ, ಇದೇ ನೋಡಿ ಬನಶಂಕರಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ. ಇದನ್ನ ನೋಡಿದ್ರೆ ಯಾರೂ ಕೂಡ ಸರ್ಕಾರಿ ಪ್ರಾಥಮಿಕ ಶಾಲೆ ಅಂಥೇಳಿ ಅನ್ಸೋದೇ ಇಲ್ಲ. ಅಷ್ಟೊಂದು ಅದ್ಭುತವಾಗಿ ಈ ಶಾಲೆಯನ್ನ ಆ, ನಿರ್ಮಿಸ್ಯಾರ, ಇಲ್ಲಿ ಮೇಂಟೈನ್ ಮಾಡ್ಯಾರ ಇಲ್ಲಿನ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ಪಾರ್ವತಿ ಮೇಡಮ್ ಅವರು. ನೋಡ್ರಿ, ರಾಷ್ಟ್ರ ಪ್ರಶಸ್ತಿ ವಿಜೇತ ಶಾಲೆ ಇದು. ಬರ್ರಿ ಒಳಗೆ ಹೋಗೋಣ, ಇನ್ನು ಒಳಗೆ ಏನೇನೈತೆ ಅಂತೇಳಿ ನೋಡ್ಕೊಂಬರೋಣ. ಈ ಬೋರ್ಡ್ ನಂತರ ನಿಮ್ಗೆ ಇಲ್ಲಿ ಸುಂದರವಾಗಿರ್ತಕ್ಕಂಥ ಈ ಗಿಡಗಳು ನಿಮ್ಮನ್ನ welcome ಮಾಡ್ತಾವ. ನೋಡ್ರಿ, ಚಿಕ್ಕು ಗಿಡ ಅದ. ಈ ತರ ಒಳಗಡೆ ಹೋಗ್ಲಾಕ ನಿಮಗ ಸಿ ಸಿ ರೋಡ್ ಮಾಡ್ಯಾರ. ಈ ಕಡೆ ಆಟದ ಬಯಲ್ ಐತಿ, ಈ ಕಡೆ ಶೌಚಾಲಯಗಳದಾವು. ಇಲ್ಲಿ ಏನೋ ಮೆತ್ಸ್ ಗಣಿತವನ್ನ ಆಟದ ಮೂಲಕ ಕಲ್ಸಕ ಇದನ್ನ ಬಳಸ್ತಾರಂತ. ಮತ್ತೆ ಆ ಮೇಡಮ್ ಅವ್ರನ್ನ ಕೇಳೋಣ ಏನದ ಅಂತ ಹೇಳಿ. ನೋಡಿ, ಗೋಡೆ ಮೇಲೆ ಈ ರೀತಿ ಎಲ್ಲ ಚಿತ್ರಗಳನ್ನ ಬಿಡಿಸ್ಯಾರ. ತೆಂಗಿನ ಮರ, ಬೇವಿನ ಮರ, ಒಂಥರ ಮಲೆನಾಡು ಸ್ಕೂಲ್ ನೋಡ್ದಂಗ ಆಗತ್ತೆ ಇದು. ಪ್ರಕೃತಿಯ ಮಡಿಲಿನಲ್ಲಿ ಇರ್ತಕ್ಕಂಥ ಶಾಲೆ ತರ ಕಾಣಿಸುತ್ತ. ಗೋಡೆ ಮೇಲೆ ಎಲ್ಲ ಚಿತ್ರಗಳದಾವು ನೋಡ್ರಿ. ಹುಡುಗರು ಶಿಸ್ತು ನೋಡ್ರಿ, ಇಲ್ಲಿ ಶೂಗಳನ್ನ ಹೆಂಗ್ ಲೈನಾಗಿ ಹೊಂದಿಸಿ ಹೊಂದಿಸಿ ಬಿಟ್ಟಾರ ನೋಡ್ರಿ. ಸ್ಲೋಗನ್ಗಳು ಕೂಡ ಕಾಣ್ತಾವ ನಿಮಗ. ಶುದ್ಧ ಕರ್ನಾಟಕ, ಪರಿಶುದ್ಧ ಭಾರತ. ನೋಡ್ರಿ, ಈಗ ನಾವ್ ಹಿಂಗ್ ಒಳಗ್ ಬಂದೀವಿ. ಇದೇನೈತಲ್ಲ ಇಲ್ಲಿ ಕಾಣುತ್ತಲ್ಲ ನಿಮ್ಗ, ಇದು ವಿದ್ಯಾರ್ಥಿಗಳು ಇಲ್ಲಿ ಕುಂತ್ಕೊಂಡು ಬಿಸಿ ಊಟವನ್ನ ಮಾಡ್ತಾರೆ. ವಿದ್ಯಾರ್ಥಿಗಳ ಡೈನಿಂಗ್ ಟೇಬಲ್ ಅನ್ಬೋದು ನೀವು. ಪ್ರೈವೇಟ್ ಸ್ಕೂಲ್ನಾಗೆ ಡೈನಿಂಗ್ ಟೇಬಲ್ ಇರೋದು ಕಡಿಮೆ. ಸರ್ಕಾರಿ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಈ ರೀತಿ ಕಲ್ಲಿನ ಮೂಲಕ ಡೈನಿಂಗ್ ಟೇಬಲ್ ಮಾಡಿ ಊಟ ನೀಡ್ತಾರೆ ಇಲ್ಲಿ. ನೋಡಿ, ಇಷ್ಟೊಂದು ಗಿಡಗಳು ನಿಮಗೆ ಇಲ್ಲಿ ಯಾವ ಎಲ್ಲ ಹೂವು, ಹಣ್ಣು, ಎಲ್ಲ ಗಿಡಗಳನ್ನ, ಸಸ್ಯಗಳನ್ನ ನೀವು ಇಲ್ಲಿ ನೋಡ್ಬೋದು. ಈಗ ಹುಡುಗರದು ಊಟ ಆಗೈತಿ. ಈಗ ಮಧ್ಯಾಹ್ನ ಅವಧಿಯನ್ನ ಹೊರಗಡೆ ಗಿಡಗಳ ಕೆಳಗೆ ಕುಂತ್ಕೊಂಡು ಕಲೀಲಾತ್ತಾರ ನೋಡ್ರಿ. ಈ ಶಾಲೆಯ ವಿದ್ಯಾರ್ಥಿಗಳು ಇವರೆಲ್ಲ. ಯಾರಿಗೆ ಸಿಗತ್ತೆ ನೋಡ್ರಿ ಇಂಥ ಭಾಗ್ಯ, ಪ್ರಕೃತಿ ಮಡಿಲಲ್ಲಿ ಕೂತು ಶಾಲೆ ಕಲಿಯೋದು. ತೆಂಗಿನ ಮರ, ಯಾವ್ಯಾವ ಹೆಸರೇ ಗೊತ್ತಿಲ್ಲರ್ತಕ್ಕಂಥ ಸಸ್ಯಗಳು ಕೂಡ ಇಲ್ಲಿ ನಿಮಗೆ ಕಾಣುತ್ತೆ.
ಇಷ್ಟೊತ್ತು ಬಂದಿದ್ದು ನಾವು ಇದನ್ನ ನೋಡಕ್. ನೋಡ್ರಿ, ಇದು ಶಾಲೆ ಮೇನ್ ಸ್ಕೂಲ್ ಕ್ಲಾಸ್ ರೂಮ್ಗಳು ಇರೋದೆಲ್ಲ ಇಲ್ಲೇ. ಫಸ್ಟಿಗೆ ನಿಮಗೆ ಭಾರತ ನಕ್ಷೆ ಜೊತೆಗೆ ನಮ್ಮ ರಾಷ್ಟ್ರ ಲಾಂಛನ ಕಾಣುತ್ತೆ ನಿಮಗೆ. ಭಾರತವನ್ನ ಈ ರೀತಿ ಮ್ಯೂಸಿಕ್ ಫೌಂಟೇನ್ ತರ ಮಾಡಿದಾರೆ ಅವರು, ಸುತ್ತ ನೀರ್ ನಿಲ್ಸಕ್ಕೆ. ಅಲ್ಲಿ ಭಾರತದ ಸಂವಿಧಾನದ ಪೀಠಿಕೆಯನ್ನು ಹಾಕಿದ್ದಾರೆ. ಈಗ ಸರ್ಕಾರಿ ರೂಲ್ಸ್ ಐತಿ, ಎಲ್ಲಾ ಸ್ಕೂಲ್ಗಳಲ್ಲಿ ಸಂವಿಧಾನ ಪೀಠಿಕೆ ಓದಿಸ್ಬೇಕಂತ. ಇಲ್ಲಿ ಪೀಠಿಕೆಯನ್ನ ಹಾಕಿಬಿಟ್ಟಿದ್ದಾರೆ ನೋಡ್ರಿ. ನೋಡಿ, ಸುತ್ತ ಎಲ್ಲ ನಾವು ಮನ್ಯಾಗ ಟೆರೆಸ್ ಮೇಲೆ ಕುಂಡಳಿಗಳನ್ನ ಇಟ್ಟಿರ್ತೀವಲ್ಲ, ಆ ರೀತಿ ಸರ್ಕಾರಿ ಶಾಲೆಯಲ್ಲಿ ಕುಂಡಳಿಗಳನ್ನ ಇಟ್ಟಾರ ಇಲ್ಲಿ. ನೋಡ್ಬೋದು ನೀವು, ಎಲ್ಲಾ ರೀತಿಯ ಪ್ಲಾಂಟ್ಗಳನ್ನ ಕಾಣ್ಬೋದು ನೀವು ಇಲ್ಲಿ. ಅಲ್ಲಿ ಧ್ವಜಸ್ತಂಭ, ಈ ಕಡೆ ಗಾಂಧೀಜಿಯವರ ಆದರ್ಶದ ಮೂರು ಕೋತಿಗಳನ್ನು ಕೂಡ ನೀವು ಇಲ್ಲಿ ನೋಡ್ಬೋದು. ಕೆಟ್ಟದನ್ನ ನೋಡಬಾರ್ದು, ಕೆಟ್ಟದನ್ನ ಕೇಳಬಾರ್ದು, ಕೆಟ್ಟದನ್ನ ಮಾತನಾಡಬಾರ್ದು. ವಾಟರ್ ಟ್ಯಾಂಕ್ ಕೂಡ ಐತಲ್ಲಿ, ದೊಡ್ಡದೊಂದು ಆಲದ ಮರ ಐತಿ ನೋಡ್ರಿ. ಇಂಥ ವಾತಾವರಣ ನಿಮ್ಮ ಸರ್ಕಾರಿ ಶಾಲೆಯಲ್ಲಿ ನೋಡಕ್ ಸಿಗ್ಲತ್ತಂದ್ರೆ ಇದೇ ಒಂದು ಅದ್ಭುತ. ಅವಾಗಲೇ ಮೇಡಮ್ ಅವ್ರು ಮಾತಾಡ್ತಾ ಹೇಳಿದ್ರು, ರಾಷ್ಟ್ರ ಪ್ರಶಸ್ತಿ ಸಿಕ್ಕತ್ತಿ ಸ್ಕೂಲ್ಗೆ ಅಂತ ಹೇಳಿ. ಅದನ್ನು ಕಡಿಮೆನೆ ಅನ್ಸತ್ತೆ. ಶಾಲೆ ಹೆಸರು ಇಲ್ಲಿದೆ ನೋಡಿ, ಕರ್ನಾಟಕ ಸರ್ಕಾರ ಸಾರ್ವಜನಿಕ ಶಿಕ್ಷಣ ಇಲಾಖೆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬನಶಂಕರಿ. ಬನಶಂಕರಿ ಅಮ್ಮ ಹೇಗೆ ಬನದಲ್ಲಿ ಇದ್ದಾಳು, ಬನದಲ್ಲಿ ಇದ್ದಿದ್ರಿಂದ ಬನಶಂಕರಿ ಅಂತ ಹೇಗಾಯ್ತು, ಕಾಡಿನ ಮಧ್ಯೆ ಇದ್ಲು, ಅದೇ ರೀತಿ ಸ್ಕೂಲ್ ಕೂಡ ಇಷ್ಟೊಂದು ಸಸ್ಯಗಳೊಂದಿಗೆ ಪ್ರಕೃತಿ ಮಡಿಲಲ್ಲಿ ಐತೆ ನೋಡ್ರಿ. ಎಲ್ಲ ಪ್ಲಾಂಟೇಶನ್ಗಳನ್ನು ಕಾಣುತ್ತೆ, ಕಾಣ್ಬೋದು ನೀವು ಇಲ್ಲಿ. ಬರ್ರಿ ಶಾಲೆ ಒಳಗೆ ಹೋಗೋಣ. ಎಂಟ್ರೆನ್ಸ್ ಕಾಣುತ್ತೆ ಈ ಕಡೆ ನಮ್ಮ ಫಸ್ಟಿಗೆ ಪಂಚಾಂಗ ಪಠಣ ಕಾಣತೈತಿ, ದರಾ ಬೇಂದ್ರೆ ಅವರ ಕೃತಿ ನಾಲ್ಕು ತಂತಿ. ಮತ್ತು ಈ ಕಡೆ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅಂತ ಹಾಕ್ಯಾರ. ಈ ಕಡೆ ಏನ್ ಹಾಕ್ಯಾರ, ಕುವೆಂಪು ಅವ್ರದ್ದು ಹಾಕ್ಯಾರ. ಅಂದ್ರ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರ ಹೆಸರುಗಳನ್ನ ಬರ್ದಾರ ಮೇಲ್ಗಡೆ. ಎಲ್ಲಾ ಗೋಡೆಗಳು ಕೂಡ ಕಲರ್ಫುಲ್ ಆಗದವು. ಜೊತೆಗೆ ಎಲ್ಲ ಒಂದೊಂದು ಮಾಹಿತಿಯನ್ನ ಒತ್ತಿ ಒತ್ತಿ ಹೇಳ್ತಾವ ನೀವು. ಬರ್ರಿ ನೋಡ್ರಿ, ಈ ಕಡೆಯಿಂದ ಸ್ಟಾರ್ಟ್ ಮಾಡೋಣ. ನೆಲದ ಮೇಲೆ ಕೂಡ ಈ ರೀತಿ ಪೇಂಟಿಂಗ್ ಮಾಡ್ಸ್ಯಾರ. ಅಂದ್ರೆ ವಿದ್ಯಾರ್ಥಿಗಳ ಕಲಿಕಾ ದೃಷ್ಟಿಯಿಂದ ಅನುಕೂಲ ಆಗ್ಲಿ ಅಂತ ಹೇಳಿ ನಾನಾ ರೀತಿಯ ಪೇಂಟಿಂಗ್ ಅದಾವ ಇಲ್ಲಿ. ಭಾರತ ನಕ್ಷೆ ನೋಡ್ಬೋದು, ಕರ್ನಾಟಕ ನಕ್ಷೆ ನೋಡ್ಬೋದು, ನಮ್ಮ ರಾಷ್ಟ್ರೀಯ ಪ್ರಾಣಿ, ಪಕ್ಷಿ, ಹೂವು, ಲಾಂಛನ, ಜೊತೆಗೆ ಬಾಗಲಕೋಟೆ ಜಿಲ್ಲೆ. ಯಾಕಂದ್ರೆ ಇದು ಬಾಗಲಕೋಟೆ ಜಿಲ್ಲೆಯಲ್ಲಿ ಬರೋದಿಲ್ಲ, ಹೀಗಾಗಿ ಬಾಗಲಕೋಟೆ ಜಿಲ್ಲಾ ನಕ್ಷೆಯನ್ನು ಕೂಡ ನೀವು ನೋಡ್ಬೋದು. ಇಲ್ಲಿ ಕಾಣುತ್ತೆ ನೋಡ್ರಿ, ಮಕ್ಕಳು ಗಿಡದ ಕೆಳಗೆ ಕುಂತು ಕಲಿಯೋದನ್ನ ಇಲ್ಲಿ ಹಾಕ್ಯಾರ. ಗೋಡೆ ಮೇಲೆ ಚಿತ್ರ ತೆಗ್ದಾರ, ಆದ್ರೆ ಇದನ್ನ ನೀವು ಇಲ್ಲಿ ಹೊರಗಡೆನೆ ನೋಡ್ಬೋದು. ಬರೀ ಕ್ಲಾಸ್ ಒಳಗೆ ಹೋಗೋಣ.
ಇದು ಒಂದು ಕ್ಲಾಸ್ ರೂಮ್. ಹಾಂ, ಇದು ಒಂದು ವಿಶೇಷ ಅನ್ಸುತ್ತೆ. ಕ್ಲಾಸ್ ರೂಮ್ನ ವಿಶೇಷತೆ ನೋಡ್ರಿ, ಎಲ್ಲ ಸ್ಲ್ಯಾಬ್ಗಳು ಫ್ಲಾಟ್ ಆಗಿದ್ರೆ ಇದು ಒಂಥರ ತ್ರಿಭುಜಾಕಾರ ಅಷ್ಟಭುಜಾಕೃತಿಯಲ್ಲಿ ಐತಿ. ಆ್ಯಕ್ಚುಲಿ ವೈಜ್ಞಾನಿಕವಾಗಿ ಅಥವಾ ತುಂಬ ಜನ ಹೇಳ್ತಾರ ಈ ರೀತಿ ಇರಬೇಕು ಒಳ್ಳೆಯದು ವಿದ್ಯೆ ಕಲಿಯಕ್ಕಂತೇಳಿ. ಇದು ಅದೇ ರೀತಿ ಕೂಡ ಈ ಕ್ಲಾಸ್ ರೂಮನ್ನು ನಿರ್ಮಿಸ್ಯಾರ. ಗೋಡೆ ಮೇಲೆ ಎಲ್ಲ ಏನು ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಚಿತ್ರಗಳನ್ನು ಕಾಣ್ಬೋದು ನೀವು. ಏನು ಸಮಾಜ, ವಿಜ್ಞಾನ, ಗಣಿತ, ಇಂಗ್ಲೀಷ್, ಕನ್ನಡ. ಇಲ್ಲಿ ಮೂಲತಃ ಈ ಬನಶಂಕರಿ ದೇವಸ್ಥಾನ ಕೂಡ ಫೋಟೋವನ್ನು ಕೂಡ ಹಾಕ್ಯಾರ. ಟಿ ವಿ ಇದೆ. ನೋಡಿದ್ರಲ್ಲ, ಬರ್ರಿ ಇನ್ನೊಂದು ಕ್ಲಾಸ್ ರೂಮನ್ನು ತೋರಿಸ್ತೀನಿ ನಿಮ್ಗೆ. ಈ ಶಾಲೆಯಲ್ಲಿ ಎರಡೇ ಕ್ಲಾಸ್ ರೂಮ್ ಅದಾವು. ಇದು ನಲಿ ಕಲಿ ಕೊಠಡಿ. ಸರ್ಕಾರದ ಕಾನ್ಸೆಪ್ಟ್ ಏನೈತಲ್ಲ, ನಲಿ ಕಲಿ ಅಂದ್ರೆ ನಲಿಯುತ್ತಾ ಕಲಿ ಅಂತ. ನೋಡ್ರಿ, ಒಬ್ಬ ಅಬ್ಬ ಅದ್ಭುತ ನೋಡ್ರಿ. ಕೆಳಗಡೆ ನೋಡ್ಬಿಡ್ರಿ ಮೊದಲು. ಪ್ರೈವೇಟ್ ನರ್ಸರಿ ಸ್ಕೂಲ್ ಒಳಗೆ ಈ ರೀತಿ ಚಾಪೆಗಳನ್ನು ಹಾಕಿ ಮಕ್ಕಳಿಗೆ ಕಲಿಸ್ತಿರ್ತಾರೆ. ಸಿಕ್ಕಾಪಟ್ಟೆ ಲಕ್ಷ, ಎರಡು ಲಕ್ಷ, ಲಕ್ಷ ಎರಡು ಲಕ್ಷ ಫೀಸನ್ನು ತಗೊಂಡು ಇಂಥವನ್ನ ಕಲಿಸ್ತಾರೆ. ಸರ್ಕಾರಿ ಶಾಲೆ ನೋಡ್ರಿ, ಎಷ್ಟೊಂದು ಅದ್ಭುತವಾಗಿ ಶಾಲೆಯನ್ನು ಮೇಂಟೈನ್ ಮಾಡಿದ್ದಾರೆ ನೋಡ್ರಿ. ಇಲ್ಲೆಲ್ಲ ಆಟಿಕೆಗಳಿದಾವೆ ಮಕ್ಕಳಿಗೆ
ಕಲಿಕಾ ಸಾಮಗ್ರಿ ಕಲಿಕಾ ಸಾಮಗ್ರಿ.
ಮಕ್ಕಳಿಗೆ ಉಪಯೋಗ ಆಗಿರ್ತಕ್ಕ ಉಪಯೋಗ ಆಗ್ತಕ್ಕಂಥ ಕಲಿಕಾ ಸಾಮಗ್ರಿಗಳದಾವ ಇಲ್ಲಿ ನೋಡಿ. ಇವನ್ನೆಲ್ಲ ಬಳಸಿ ಮಕ್ಕಳಿಗೆ ಕಲಿಸ್ತಾರೆ ಅವರು. ಹ್ಮ್ ಇದು ಹಂದ್ರ ನೋಡ್ರಿ, ನಲಿಕಲಿ ಹಂದ್ರ ಇದು ಯಾವ ರೀತಿ ಹಾಕಿದ್ದಾರೆ. ಹ್ಮ್
ಭೂಮಿಯು ಜಲದಿಂದ ಸಮೃದ್ಧಿಗೊಂಡು ಅದರಿಂದ ಆಹಾರ ಧಾನ್ಯಗಳು ಉತ್ಪತ್ತಿಯಾಗಿ ಜಗತ್ತಿನ ಜೀವರಾಶಿಗಳು ಹಸಿವನ್ನು ನಿವಾರಿಸಿದವು. ಜಲ ಸಂಪತ್ತಿನಿಂದ ಅನೇಕ ವನಗಳು ನಿರ್ಮಾಣವಾದವು. ದೇವಿಯು ತನುವಿನಿಂದ ತರಕಾರಿ ಅಂದ್ರೆ ಕಾಯಿ ಪಲ್ಯ, ಗಡ್ಡೆ ದಿನಸುಗಳು ಉತ್ಪತ್ತಿಯಾದವು.
ಸಿ ಸಿ ಕ್ಯಾಮ್ರಾ.
ಈ ಕಾರಣದಿಂದ ದೇವಿಯನ್ನು ಶಾಕಂಬರಿ ಎನ್ನುವರು.
ಹೂವಿನ ತೋಟ.
ನೋಡ್ರಿ, ಈ ರೀತಿ ಇಲ್ಲಿ ಕೈತೋಟವನ್ನು ಮಾಡ್ಕೊಂಡಾರ ಅವರು. ಜಾಜಿ ಮಲ್ಲಿಗೆ, ಪಪ್ಪಾಯ, ಸೀತಾಫಲ,
ರಾಮ್.
ಇಲ್ಲಿ ನೋಡ್ತಿದ್ದೀರಾ ದಾಸವಾಳ, ಗುಲಾಬಿ, ಮಲ್ಲಿಗೆ, ಎಲ್ಲಾ ರೀತಿಯ ಹೂಗಳು, ಹಣ್ಣುಗಳು ಇಲ್ಲಿ ನೋಡಕ್ ಸಿಗ್ತಾವ ನೋಡ್ರಿ. ನುಗ್ಗೆಕಾಯಿ ನುಗ್ಗೆಕಾಯಿ ಗಿಡ ಕೂಡ ಇಲ್ಲಿ ಕಾಣತೈತಿ. ರಾಮಫಲ, ಸೀತಾಫಲ, ಎಲ್ಲಾ ರೀತಿಯ ಫಲಗಳು ಕೂಡ ಇಲ್ಲಿ ಅದಾವ.
ಅಲ್ಲಿ.
ಇಲ್ಲಿ ನೋಡ್ರಿ, ರಾಮಫಲ ಹಣ್ಣು ಐತಿ ನೋಡ್ರಿ, ಇಲ್ಲಿ ಕಾಣತ್ ನೋಡ್ರಿ. ಇಲ್ಲಿ ನೀರ್ ಬಿಟ್ಟಾರ. ಶಾಲೆಯ ಎಲ್ಲಾ ಜಾಗವನ್ನ ಸರಿಯಾಗಿ ಯುಟಿಲೈಸ್ ಮಾಡ್ಕೊಂಡಾರ ನೋಡ್ರಿ. ನೀರಿನ ವ್ಯವಸ್ಥೆ ಯಾವ ರೀತಿ ಮಾಡ್ಯಾರ.
ಗೋರಂಟಿ ಅಥವಾ ಮೆಹಂದಿ.
ಇದೇನ್ ಕಾಣ್ತಿದೆಯಲ್ಲ ಇಲ್ಲಿ, ಇದು ನೋಡ್ರಿ, ಇದು ಮೆಹಂದಿ ಹಾಕೋತಿರಲ್ಲ, ಗೋರಂಟಿ ಅಂತೀವಲ್ಲ, ಆ ಗಿಡ ಇದು. ಅಪರೂಪ ನೋಡಕ್. ಪಪಾಯ ಆಗ್ಯಾವು, ಕಬ್ಬು ಕೂಡ ಬೆಳೆದಾರ. ನುಗ್ಗಿ ಗಿಡಗಳಂತ ಸಾಕಷ್ಟು ಇದಾವ. ಇದು ಶಾಲೆಯ ಹಿಂಭಾಗದ ನೋಟ. ಹಿಂಭಾಗದಲ್ಲಿ ಕೂಡ ಗಿಡಗಳನ್ನ ಬೆಳೆಸ್ಯಾರ ಅವರು. ಬರ್ರಿ, ಇನ್ನು ಇನ್ನೂ ಒಳಗಡೆ ಹೋಗಿ ಮೇಡಮ್ ಅವ್ರನ್ನ ಮಾತಾಡ್ಸೋಣ. ಆ, ನೋಡಿ ಸ್ನೇಹಿತರೆ, ಎಲ್ಲ ವಿದ್ಯಾರ್ಥಿಗಳೀಗ ಇಲ್ಲಿ ಅಸೆಂಬ್ಲಿ ಆಗ್ಯಾರ. ಭಾರತ ನಕ್ಷೆ ಸುತ್ತ ನಿಂತಾರ. ಅಲ್ಲಿ ನಿಮಗೆ ಸಂವಿಧಾನ ಪೀಠಿಕೆ ಕಾಣ್ತೈತಿ. ಅಲ್ಲಿ ನಮ್ಮ ಪಾರ್ವತಿ ಮೇಡಮ್ ಅವ್ರು ಕೂಡ ಕಾಣ್ತಿದಾರ. ಆ, ಬರ್ರಿ, ಅವ್ರೀಗ ಸಂವಿಧಾನ ಪೀಠಿಕೆಯನ್ನ ಓದ್ತಾರ. ಹೆಂಗ್ ಓದ್ತಾರ ಅಂತ ಕೇಳೋಣ.
ಭಾರತ ಸಂವಿಧಾನ ಪೀಠಿಕೆ. ಭಾರತದ ಜನತೆಯಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ
ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ
ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ
ನಮ್ಮ ಸಂವಿಧಾನ ಸಭೆಯಲ್ಲಿ
ನಮ್ಮ ಸಂವಿಧಾನ ಸಭೆಯಲ್ಲಿ
ಹತ್ತೊಂಬತ್ತು ನೂರ ನಲವತ್ತೊಂಬತ್ತನೆಯ
ಹತ್ತೊಂಬತ್ತು ನೂರ ನಲವತ್ತೊಂಬತ್ತನೆಯ ಇಸವಿಯ
ಇಸವಿಯ ನವೆಂಬರ್ ತಿಂಗಳು
ನವೆಂಬರ್ ತಿಂಗಳು
ಇಪ್ಪತ್ತಾರನೇ ದಿನದಂದು
ಇಪ್ಪತ್ತಾರನೇ ದಿನದಂದು
ಈ ಸಂವಿಧಾನವನ್ನು
ಈ ಸಂವಿಧಾನವನ್ನು
ನಮಗೆ ನಾವೇ ಅರ್ಪಿಸಿಕೊಂಡು
ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ
ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ವಿಧಿಸಿಕೊಂಡಿದ್ದೇವೆ.
ಜೈ ಹಿಂದ್.
ಜೈ ಹಿಂದ್.
ನೋಡಿದ್ರಲ್ಲ, ಈ ಸಂವಿಧಾನ ಪೀಠಿಕೆಯನ್ನ ಓದಿದ್ರು. ಡೈಲಿ ರುಟೀನ್ ದಿನ ಇದನ್ನೇ ಓದ್ಕೊಂಡವ್ರು ಮುಂದೆ ತರಗತಿಗಳಿಗೆ ಹೋಗ್ತಾರಂತ. ಬರ್ರಿ ಈಗ ಅವ್ರ ತರಗತಿಗಳಿಗೆ ಹೋಗ್ತಾರ, ಯಾವ ರೀತಿ ಹೋಗ್ತಾರ, ಅಲ್ಲಿ ಒಂದೇನೋ ಆ, ಅದ್ಭುತ ಕೆಲಸ ಮಾಡ್ಕೊಂಡು ಹೋಗ್ತಾರ ಅವ್ರು ಅಂತ ಹೇಳಿ ಮೇಡಮ್ ಅವ್ರು ಹೇಳಿದ್ರು ನಮಗ. ಬರ್ರಿ ಅವ್ರು ಹೆಂಗ್ ಹೋಗ್ತಾರ ಅಂತ ಹೇಳಿ ನೋಡೋಣ ಅಂತ. ನೋಡ್ರಿ ಬರ್ತಿದಾರ ನೋಡ್ರಿ. ಈಗ ಇಲ್ಲೆಲ್ಲ ಏನ್ ಹಾಕಿದಾರಲ್ಲ ಇದನ್ನೆಲ್ಲ ಇಲ್ಲೇನೋ ಒಂದ್ ಐತೆ ಅಂತ ಹೇಳಿದಾರೆ ಮೇಡಮ್ ಅವ್ರು. ಬನ್ನಿ ಅವ್ರು ಏನ್ ಮಾಡ್ತಾರೆ ನೋಡೋಣ ಅಂತ.
One, two, three, four, five, six, seven, eight,
One, two, eight, six,
six, seven, nine, seven, eight,
eight, Side stop. Side stop. Side
ನೋಡಿದ್ರಲ್ಲ, ನೋಡ್ರಿ, ನೋಡ್ತಾ ಇದೀರಲ್ಲ ಎಲ್ಲಾ ಇದನ್ನ ನಾವು ದೊಡ್ಡ ದೊಡ್ಡ ಮೆಟ್ರೋಪಾಲಿಟನ್ ಸಿಟಿ ಒಳಗ ಬೆಂಗಳೂರಂತ ಮಹಾನಗರಗಳಲ್ಲಿ ಈ ರೀತಿ ಶಾಲೆಗಳಲ್ಲಿ ಆಕ್ಟಿವಿಟೀಸ್ ಅನ್ನ ನಾವು ನೋಡ್ತೀವಿ. ಇದೇ ಇಲ್ಲೇ ನಮ್ಮ ಬದಾಮಿ ಹತ್ರ ಇರ್ತಕ್ಕಂಥ ಬನಶಂಕರಿಯ ಸರ್ಕಾರಿ ಶಾಲೆಯಲ್ಲಿ ಈ ರೀತಿ ನಡೀತಂತ ಯಾರು ಅನ್ಕೊಂಡಿರ್ಲಿಲ್ಲ, ಯಾರು ಊಹಿಸಿರ್ಲಿಲ್ಲ ಕೂಡ. ನೋಡ್ರಿ, ಇದು ಸರ್ಕಾರಿ ಶಾಲೆಗಳಿರ್ತಕ್ಕಂಥ ತಾಕತ್ತು. ಸರ್ಕಾರದವರು, ಸರ್ಕಾರಿ ಶಾಲೆ ಮಕ್ಕಳು, ಶಿಕ್ಷಕರು ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ತಾರ ಅನ್ನೋದಕ್ಕ ಸ್ಫೂರ್ತಿನೇ ಈ ನಮ್ಮ ಪಾರ್ವತಿ ಮೇಡಮ್ ಅವರು. ಬನ್ನಿ, ಅವರನ್ನ ಮಾತಾಡ್ಸ್ಕೊಂಡು ಹೋಗೋಣ. ಸ್ನೇಹಿತರೆ, ಇಷ್ಟೊತ್ತು ನೀವೇನೆಲ್ಲ ಈ ಶಾಲೆಯನ್ನ ನೋಡಿದ್ರಲ್ಲ, ಈ ಶಾಲೆಯ ಇಷ್ಟೊಂದು ಅಭಿವೃದ್ಧಿಗೆ ಪ್ರಮುಖ ಕಾರಣೀಕರ್ತರಾಗಿರ್ತಕ್ಕಂಥ ಪಾರ್ವತಿ ಮೇಡಮ್ ಅವರು ಇಲ್ಲಿ ಅದಾರ, ನಮ್ಮೊಂದಿಗೆ ಅದಾರ. ಈ ಶಾಲೆಯ ಮುಖ್ಯೋಪಾಧ್ಯಾಯರು ಕೂಡ ಅವರು. ಬನ್ನಿ, ಅವರನ್ನ ಮಾತಾಡ್ಸೋಣ. ಮೇಡಮ್, ಇಷ್ಟೊತ್ತು ನಿಮ್ಮ ಶಾಲೆಯನ್ನ ನೋಡ್ಕೊಂಡು ಬಂದ್ವಿ ನಾವು. ಸರ್ಕಾರಿ ಶಾಲೆ ಇಷ್ಟೊಂದು ಅಭಿವೃದ್ಧಿ ಆಗಿದ್ದು ಬಹಳ ಖುಷಿ ಆಯ್ತು ನಮ್ಗೆ. ಈ ಶಾಲೆ ನೀವು ಬರೋಕಿನ್ನ ಮೊದಲು ಹೆಂಗಿತ್ತು, ನೀವು ಬಂದ್ಮೇಲೆ ಏನೇನು ಬದಲಾವಣೆ ಮಾಡಿದ್ರಿ, ಇಷ್ಟೆಲ್ಲ ಆಗಕ್ಕೆ ಎಷ್ಟೊಂದು ಪರಿಶ್ರಮವನ್ನ ಹಾಕಿದ್ರಿ ಅನ್ನೋದನ್ನ ನಮ್ಮ ಆ, ವೀಕ್ಷಕರೊಂದಿಗೆ ಹಂಚ್ಕೋಬೋದಾ?
ಹಂಚ್ಕೋಬಹುದು ಸರ್.
ಹಾ.
ನಮಸ್ಕಾರ ಸರ್, ನನ್ನ ಹೆಸರು ಪಾರ್ವತಿ ಚಳಗೇರಿ ಅಂತ ಚಳಗೇರಿ ಅಂತ ನಾನು ಎರಡ್ ಸಾವಿರ ಹದಿನಾರೊಳಗೆ ಈ ಶಾಲೆಗೆ ಬಂದೆ.
ಹ್ಮ್.
ಇದಕ್ಕಿಂತ ಪೂರ್ವದೊಳಗೆ ನಾನು ಬಿ ಆರ್ ಸಿ ಅಂತ ಕ್ಷೇತ್ರ ಸಂಪನ್ಮೂಲ ಕೇಂದ್ರ ಅಂತ ಇರುತ್ತೆ ಸರ್ವ ಶಿಕ್ಷಾ ಅಭಿಯಾನದ ಯೋಜನೆ ಅಡಿಯೊಳಗೆ, ಜಿಲ್ಲಾ ಪ್ರಾಥಮಿಕ ಶಿಕ್ಷಕ ಶಿಕ್ಷಣ ಯೋಜನೆ ಅಡಿಯೊಳಗೆ ಅಲ್ಲಿ ನಾನು ಕಾರ್ಯನಿರ್ವಹಿಸ್ತಿದ್ದೆ. ಬಹಳಷ್ಟು ಸುದೀರ್ಘವಾಗಿ ನಾನು ಇಲಾಖೆಯಲ್ಲೇ ಕಾರ್ಯ ಕಾರ್ಯನಿರ್ವಹಿಸಿದೆ. ಇಲಾಖೆಯ ನಿಯಮದ ಪ್ರಕಾರ ನಾನು ಪುನಃ ಶಾಲೆಗೆ ಬಂದಾಗ ಈ ಶಾಲೆಯನ್ನು ಆಯ್ಕೆ ಮಾಡಿಕೊಂಡೆ. ಈ ಶಾಲೆ ಆಯ್ಕೆ ಮಾಡಿಕೊಂಡು ನಾನು ಈ ಶಾಲೆಗೆ ಹಾಜರಾಗಬೇಕು ಅಂತ ಬಂದೆ. ಇಲ್ಲಿರುವಂಥ ಸ್ಥಿತಿಯನ್ನು ಕಂಡು ನನಗೆ ಬಹಳಷ್ಟು ಮನಸ್ಸಿಗೆ ಮುಜುಗರ ಆಯಿತು. ಯಾವ ರೀತಿ ಇಂಥ ಮಕ್ಕಳನ್ನು ಕರ್ಕೊಂಡು ನಾನು ಇಲ್ಲಿ ಪಾಠ ಬೋಧನೆಯಲ್ಲಿ ತೊಡಗಬೇಕು ಅನ್ನೋ ಒಂದು ಯೋಚನೆ ಬಹಳಷ್ಟು ಬಂತು. ನೇರವಾಗಿ ನಾನು ಇದು ಚೊಳಚಗುಡ್ಡ ಗ್ರಾಮದ ಐದನೇ ವಾರ್ಡಿನಲ್ಲಿ ಬರ್ತಕ್ಕಂಥ ಶಾಲೆ. ಸೊ ನಾನು ಹೀಗಾಗಿ ಚೊಳಚಗುಡ್ಡ ಗ್ರಾಮ ಪಂಚಾಯತಿಗೆ ಹೋಗಿ ಪಂಚಾಯತಿಯ ಮುಖ್ಯಸ್ಥರನ್ನ, ಅಲ್ಲಿರ್ತಕ್ಕಂಥ ಅಧ್ಯಕ್ಷರನ್ನ ಭೇಟಿಯಾಗಿ ಈ ಶಾಲೆಯ ಸ್ಥಿತಿಯ ಬಗ್ಗೆ ಅವ್ರ ಜೊತೆ ಮಾತನಾಡಿ ಅವ ಅವರ ಸಹಕಾರದಿಂದ ಮೊದಲು ಕೆಲಸ ಮಾಡಿರೋದೇನೆಂದ್ರೆ ಈ ಶಾಲೆಯನ್ನ ಸ್ವಚ್ಛಗೊಳಿಸಿದ್ವಿ. ಸ್ವಚ್ಛಗೊಳಿಸಿ ನಾವು ಈ ಶಾಲೆಗೆ ಮೊದಲು ಶಿಕ್ಷಣಕ್ಕೆ ಬೇಕಾಗಿರ್ತಕ್ಕಂಥ ಪೂರಕ ವಾತಾವರಣವನ್ನ ನಿರ್ಮಾಣ ಮಾಡಿಕೊಳ್ಳುವಲ್ಲಿ ನಾವು ಟೀಚರ್ಸ್ ಎಲ್ಲ ಇಲ್ಲಿ ಮನಸ್ಸು ಮಾಡಿದ್ವಿ. ಮೊದಲು ಮನಸ್ಸು ಮಾಡಬೇಕು, ಕಾದು ನೋಡಬೇಕು, ಪ್ರಯತ್ನ ಪ್ರಯತ್ನದ ಫಲ ನಮಗೆ ಸಿಗುತ್ತಾ ಅನ್ನೋ ಒಂದು ನಿಟ್ಟಿನೊಳಗೆ ಮೊದಲು ಇಲ್ಲಿ ನಾನು ಈ ಶಾಲೆಯ ಬಗ್ಗೆ, ಇಲ್ಲಿರ್ತಕ್ಕಂಥ ಮಕ್ಕಳ ಬಗ್ಗೆ ನಿಮ್ಮ ಜೊತೆ ನಾನು ಹಂಚ್ಕೋಬೇಕಾದ್ರೆ, ಈ ಮಕ್ಕಳು ಗ್ರಾಮದ ಮಕ್ಕಳು ಅಲ್ಲ, ಇವರೆಲ್ಲ ಮಡಿಕೇರಿಯ ಜನ. ಬನಶ ಕುಷ್ಟಗಿ ತಾಲೂಕಿನಲ್ಲಿ ಮಡಿಕೇರಿ ಜನ ಹೀಗೆ ಕಾರ್ಮಿಕ ಕೆಲಸಕ್ಕಾಗಿ, ಕೂಲಿ ಕಾರ್ಮಿಕ ಕೆಲಸಕ್ಕಾಗಿ ಈ ಬನಶಂಕರಿ ದೇವಸ್ಥಾನ ಈ ತಾಯಿಯ ಮಡಿಲಲ್ಲಿ ಬಂದು ಜನ ನೆಲೆಸಿದ್ರು.
ಮಡಿಕೇರಿ ಜನ ಇಲ್ಲೇ ಹೆಂಗ್ ಬಂದ್ರು ಮೇಡಮ್? ಹ್ಮ್. ಹ್ಮ್.
ಇಲ್ಲಿ ಈ ಬನಶಂಕರಿ ದೇವಸ್ಥಾನ ಸುತ್ತಮುತ್ತಲು ಎಲೆ ಬಳ್ಳಿ ತೋಟಗಳ ಇರೋದ್ರಿಂದ, ಜಾಸ್ತಿ ಇರೋದ್ರಿಂದ ಆ ಎಲೆ ಬಳ್ಳಿಯ ಒಂದು ಕೆಳಗಡೆ ಇಳಿಸೋದು, ಮತ್ತೆ ಪುನಃ ಮೇಲ್ಗಡೆ ಕಟ್ಟೋದು, ಬಾಳೆಯನ್ನ ಬೆಳೆಸೋದು, ಬಾಳೆ ಮರದ ಪೋಷಣೆ ಪಾಲನೆ ಮಾಡೋದು, ಈ ಕಾರ್ಯದಲ್ಲಿ ಪಾಲಕರೆಲ್ಲ ಆ, ತೊಡಗಿರ್ತಾರ.
ಹ್ಮ್.
ಈ ತೊಡಗಿರ್ತಕ್ಕಂಥ ಪಾಲಕರು ತಮ್ಮ ಮಕ್ಕಳನ್ನು ಕೂಡ ತಮ್ಮ ಕೆಲಸದೊಳಗ ಭಾಗಿದಾರನ್ನಾಗಿ ಮಾಡ್ಕೊಂಡಿರ್ತಾರ. ನಾನು ಈ ಶಾಲೆಗೆ ಬಂದಾಗ ಕೇವಲ ಹದಿನಾರು ಮಕ್ಕಳಿದ್ರು.
ಹ್ಮ್
ಇದು ದುಃಖದ ಸಂಗತಿನೂ ಹೇಳ್ಬೋದು, ಮತ್ತೆ ನನಗೆ ಚಾಲೆಂಜ್ ಆಗಿನೂ ನಾನು ಈ ಶಾಲೆಯನ್ನ ಆ, ಈ ಶಾಲೆಯಲ್ಲಿ ಮಕ್ಕಳದ ದಾಖಲಾತಿಯನ್ನು ಹೆಚ್ಚಿಸ್ಬೇಕು, ದಾಖಲಾತಿಯಷ್ಟೇ ನಿರಂತರವಾಗಿ ಹಾಜರಾತಿಯನ್ನ ಕೈಕೊಳ್ಬೇಕು ಅನ್ನೋ ಒಂದು ನಿಟ್ಟಿನೊಳಗ ನಾವು ಕಾರ್ಯನಿರ್ವಹಿಸಿದ್ವಿ. ಮೊದಲು ಮಕ್ಕಳಿಗೆ ನಾವು ಇಲಾಖೆ ಕೊಡಿರ್ತಕ್ಕಂಥ ಯೂನಿಫಾರ್ಮನ್ನೇ ಶಿಸ್ತುಬದ್ಧಾಗಿ ಹೊಲಿಸಿ, ನಾವು ನಮ್ಮ ಶಾಲೆಯ ಎಸ್ ಡಿ ಎಂ ಸಿ ಅವರ ಸಹಕಾರದೊಂದಿಗೆ ಮೇಲೆ ಬ್ಲೆಜರ್ ಅಂತ ಮಾಡಿ, ಯಾವ ರೀತಿ ಕಾನ್ವೆಂಟ್ ಶಾಲೆಗೆ ಮಕ್ಕಳು ಹೋಗ್ತಾರ, ಈ ಕಾಲ್ಮಿ ಕೂಲಿ ಕಾರ್ಮಿಕರ ಮಕ್ಕಳು ಕೂಡ, ಅಂದ್ರ ಪಾಲಕರಿಗೆ ನಮ್ಮ ಮಕ್ಕಳು ಇಂಥ ಶಾಲೆಯೊಳಗದಾರ, ಉಳಿದ ಮಕ್ಕಳು ಕಾನ್ವೆಂಟ್ ಶಾಲೆಗೆ ಹೋಗ್ತಾರ, ನಮ್ಮ ಮಕ್ಕಳು ನಮ್ಮ ಜೀವನ ಈ ರೀತಿ ಅನ್ನೋ ಒಂದು ಮನೋಭಾವನೆ ಅವರಲ್ಲಿ ಬರಬಾರ್ದು ಅಂತ ಹೇಳಿ ಕಾನ್ವೆಂಟಿಗೆ ಯಾವ ರೀತಿ ಮಕ್ಕಳು ಪ್ರತಿ ದಿವಸ ತಯಾರಾಗಿ ಹೋಗ್ತಾರ, ಅವ್ರ ಹಾಗೇನೆ ನಮ್ಮ ಶಾಲೆ ಮಕ್ಕಳು ನಮ್ಮ ಶಾಲೆಗೆ ಬರ್ ಬರಬೇಕು ಅನ್ನೋ ಒಂದು ಅಭೂತಪೂರ್ವವಾದ ಪ್ರಯತ್ನದೊಳಗೆ ನಾವು ಯಶಸ್ವಿಯನ್ನ ಕಂಡ್ವಿ. ಆ ಯಶಸ್ಸಿನ ಒಂದು ಗುಟ್ಟು ನಮಗೆ ಏನಾಯ್ತು ಅಂತ ಹೇಳಿದ್ರೆ ಮಕ್ಕಳ ದಾಖಲಾತಿ ಹೆಚ್ಚಾಯ್ತು. ಪ್ರತಿ ವರ್ಷದಿಂದ ಕಾನ್ವೆಂಟ್ ಇಲ್ಲೇ ಪಕ್ಕದಲ್ಲಿ ಇರ್ತಕ್ಕಂಥ ಒಂದು ಕಾನ್ವೆಂಟ್ ಇದೆ, ನವಚೇತನ ಅಂತ. ಆ ಶಾಲೆಯಿಂದ ಹದಿನೈದು ಹದಿನಾರು ಮಕ್ಕಳು ಪ್ರತಿನಿತ್ಯ ಪ್ರತಿ ವರ್ಷ ನಮ್ಮ ಶಾಲೆಗೆ ಟಿ ಸಿ ಒಂದಿಗೆ ಬಂದು ಇಲ್ಲೇ ದಾಖಲಾದ್ರು. ಸೊ ಹೀಗಾಗಿ ಈಗ ಮಕ್ಕಳು ಅರವತ್ತು ಮಕ್ಕಳು ನಮ್ಮ ಶಾಲೆಗೆ ಸೇರ್ಕೊಂಡಾರ. ಮತ್ತೆ ಈ ಮಕ್ಕಳು ಶಾಲೆಗೆ ಹೆಂಗ್ ಬರ್ತಾರ ಅಂತ ಹೇಳಿ ನಾವು ನೆನೆಸ್ಕೊಂಡ್ವಿ ಅಂದ್ರ, ಇವ್ರು ಇರುವಂತ ವಾಸಸ್ಥಾನ ಗುಡಿಸಲು ಹೊಲದೊಳಗ ಒಂದು ಕಿಲೋಮೀಟ್ರು, ದೀಡ್ ಕಿಲೋಮೀಟ್ರು, ಎರಡು ಕಿಲೋಮೀಟ್ರು, ಮೂರು ಕಿಲೋಮೀಟರ್ದಿಂದನೂ ಮಕ್ಕಳು ನಡ್ಕೊಂಡು ಬರ್ತಾರ. ಇಲ್ಲಿ ನಾವು ಶಾಲೆಯ ವಾತಾವರಣದೊಳಗ ಬಹಳಷ್ಟು ಬದಲಾವಣೆಯನ್ನ ಮಾಡ್ಕೊಂಡಿದೀವಿ, ತಾವು ಈಗಾಗ್ಲೇ ಕಂಡ್ಕೊಂಡಿದ್ದೀರಿ. ಇಂಥ ಒಂದು ಪ್ರವೃತ್ತಿಯನ್ನ ನಾವು ಮಕ್ಕಳಲ್ಲಿನೂ ಬೆಳೆಸಿದ್ವಿ. ಯಾಕಂದ್ರ ನಾವು ಹನಿ ನೀರಾವರಿ ಮಾಡ್ಕೊಂಡಿದೀವಿ. ತನ್ ತುಂತುರು ಹನಿ ನೀರಾವರಿ ಬಗ್ಗೆ ನಾವು ಪಾಠ ಬೋಧನೆ ಮಾಡ್ಬೇಕಾಗೈತಿ. ಆದ್ರೆ ನಮ್ಮ ಮಕ್ಕಳಿಗೆ ನಾವು ನಮ್ಮ ಶಾಲೆಯೊಳಗೇನೆ ಡ್ರಿಪ್ ಇರಿಗೇಷನ್ ಬಗ್ಗೆ ನಾವು ಅವ್ರು ಪ್ರಾಕ್ಟಿಕಲ್ ಆಗಿ ಮಾಡಿದ್ದಾರೆ. ಒಂದು ಮರವನ್ನ, ಒಂದು ಹಣ್ಣಿನ ಗಿಡವನ್ನ, ಒಂದು ಔಷಧ ಸಸ್ಯವನ್ನ ಯಾವ ರೀತಿ ಬೆಳೆಸ್ಬೇಕು ಅನ್ನೋದು ನಮ್ಮ ಮಕ್ಕಳಿಗೆ ಈಗಾಗ್ಲೇ ಅವರು ಕಲ್ಕೊಂಡಿದ್ದಾರೆ. ಯಾಕೆ ನಾವು ಈ ಮಕ್ಕಳಿಗೆ ಆ, ಇಲಾಖೆಯಲ್ಲಿ ನಿರ್ವಹಿಸಿರ್ತಕ್ಕಂಥ ಪಠ್ಯಪುಸ್ತಕದ ಜೊತೆಗೆ ನಾವು ಇದನ್ನೆಲ್ಲ ಯಾಕೆ ಮಕ್ಕಳಿಗೆ ನಾವು ಹೇಳ್ಕೊಡಾಕತ್ತೀವಿ ಅಂತ ಹೇಳಿದ್ರ, ನಾಳೆ ಪ್ರತಿಯೊಬ್ಬ ವಿದ್ಯಾರ್ಥಿಗೆ ಆ ಸರ್ಕಾರಿ ನೌಕರಿ ಬಗ್ಗೆ ಅವಲಂಬಿತರಾಗಬಾರ್ದು, ಅವ್ರು ತಮ್ಮ ಸ್ವಂತ ಕಾಲ ಮೇಲೆ ತಾವು ನಿಂತ್ಕೋಬೇಕು ಅನ್ನೋ ಒಂದು ಬದುಕನ್ನ ನಾವು ಇಲ್ಲಿ ಬದುಕು ಆ ಮಕ್ಕಳಿಗೆ ರೂಪಿಸ್ಬೇಕಂತ ಹೇಳಿ ನಮ್ಮೆಲ್ಲಾ ಸಿಬ್ಬಂದಿಯವರನ್ನ ಕರ್ಕೊಂಡು ನಾವು ಕಾರ್ಯಪ್ರವೃತ್ತ ಆಗಿವಿ. ಮತ್ತೆ ತರಗತಿ ಕೊಠಡಿಯಲ್ಲಿ ನಮ್ಮ ಮಕ್ಕಳಿಗೆ ಕಲಿಕಾ ಚಟುವಟಿಕೆಗೆ ಏನೇನು ಸಾಮಗ್ರಿಗಳು ಬೇಕು ಅವನ್ನೆಲ್ಲ ನಾವೇ ಸ್ವತಃ ಖರೀದಿ ಮಾಡಿ ಮಕ್ಕಳನ್ನ ಮಕ್ಕಳಿಗೆ ನಾವು ಕಲಿಕೆ ಚಟುವಟಿಕೆ ಒಳಗ ಭಾಗವಹಿಸ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ.
ಸರಿ ಮೇಡಮ್, ಈಗ ನಿಮ್ ಸ್ಕೂಲ್ ನೋಡ್ತಾ ಇದ್ರೆ ನಮ್ಗೆ ಅನಿಸ್ತು ಒಳಗಡೆ ಎಷ್ಟು ಕ್ಲಾಸ್ ರೂಮ್ಗಳು ಎಷ್ಟು ಸೌಂದರ್ಯವಾದವ, ಏನೇನ್ ಬೇಕೆಲ್ಲ ಗೋಡೆ ಮೇಲೆ ಹೆಂಗ್ ಕೆತ್ತಿದ್ರು ಅಷ್ಟೇ ಹೊರಗಡೆ ವಾತಾವರಣ ಕೂಡ ತುಂಬಾ ನಿಸರ್ಗ ಹೆಂಗಿರ್ಬೇಕಂದ್ರ ಮ ಕಲಿಕೆಗೆ ಪೂರಕವಾಗಿರ್ಬೇಕಂತ ಅಂತ ವಾತಾವರಣ ನಿಮ್ಮ ಶಾಲೆಯಲ್ಲಿ ಐತಿ. ಈ ವಾತಾವರಣ ನಿರ್ಮಿಸಕ್ ನೀವೇನ್ ಕ್ರಮಗಳನ್ನ ಕೈಗೊಂಡ್ರಿ?
ಸರ್, ನಾವು ಈಗ ನಮ್ಮ ಹಬ್ಬ ಹರಿದಿನಗಳು ಬರ್ತಾವು, ಹುಟ್ಟು ಹಬ್ಬಗಳು ಬರ್ತಾವು, ನಾವೆಲ್ಲ ಅವನ್ನ ಒಂದು ರೀತಿಯೊಳಗೆ ಮನೆಯೊಳಗೆ ಆಚರಣೆ ಮಾಡ್ತಾ ಇರ್ತೀವಿ.
ಹ್ಮ್. ಹ್ಮ್.
ಇಲ್ಲಿ ಇರ್ ಇರ್ತಕ್ಕಂಥ ನಮ್ಮ ಸಿಬ್ಬಂದಿಯವರು ಆಮೇಲೆ ನಾನು ಏನು ಮನಸ್ಸು ಮಾಡೀವಿ ಅಂತ ಹೇಳಿದ್ರೆ, ಈಗ ಉದಾಹರಣೆಗೆ ನಾವು ಈಗ ನಮ್ಮ ಶಾಲಾ ಆವರಣದೊಳಗೆ ರಾಷ್ಟ್ರ ಲಾಂಛನವನ್ನು ನಿರ್ಮಾಣ ಮಾಡ್ಕೊಂಡಿದ್ವಿ, ಧ್ವಜವನ್ನು ಮಾ ಧ್ವಜದ ಕಟ್ಟೆಯನ್ನು ಮಾಡ್ಕೊಂಡಿದ್ವಿ, ಇಂಡಿಯಾ ಮ್ಯಾಪ್ ಮಾಡ್ಕೊಂಡಿವಿ, ಅದಕ್ಕೆ ಕಾರಂಜಿ ಮಾಡ್ಕೊಂಡಿವಿ.
ಹ್ಮ್. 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 ಹ್ಮ್.
ಗಾಂಧೀಜಿಯವರ ತತ್ವಗಳನ್ನು ಬಾ ಬರೀ ನಾವು ಮೌಖಿಕವಾಗಿ ಹೇಳೋದ್ರಿಂದ ಪ್ರಯೋಜನ ಆಗಂಗಿಲ್ಲ ಅಂತ ಅಲ್ಲಿ ಮೂರ್ತಿಗಳನ್ನೇ ಪ್ರತಿಷ್ಠಾನ ಮಾಡಿ ಮಕ್ಕಳಿಗೆ ಮನದಟ್ಟು ಮಾಡಿಕೊಟ್ಟಿದ್ದೀವಿ.
ಮೂರ್ತಿಗಾನ ಮಾಡ ಹ್ಮ್. ಹ್ಮ್.
ಒಳಗಡೆ ಸ್ಮಾರ್ಟ್ ಕ್ಲಾಸ್ ಮಾಡ್ಕೊಂಡಿದ್ದೀವಿ, ಆಮೇಲೆ ಸಿ ಸಿ ಕ್ಯಾಮ್ರಾವನ್ನು ಅಳವಡಿಸ್ಕೊಂಡಿದ್ದೀವಿ, ಊಟದ ಕಟ್ಟೆಯನ್ನು ಮಾಡ್ಕೊಂಡಿದ್ದೀವಿ.
ಹ್ಮ್. ಹ್ಮ್.
ಯಾಕಂದ್ರೆ ಮಕ್ಕಳಿಗೆ ಈಗ ಸಾಮಾನ್ಯ ವರ್ಗದವ್ರ ಮನೆಯೊಳಗೆ ಡೈನಿಂಗ್ ಟೇಬಲ್ ಇರಂಗಿಲ್ಲ, ಮಕ್ಕಳಿಗೆ ಒಂದು ರೀತಿ ಖುಷಿ ಆಗುವಂಥ ನಿಟ್ಟಿನೊಳಗೆ ನಾವು ಕಲ್ಲಿಲ್ಲೇನೆ ಒಂದು ಅವರಿಗೆ ಡೈನಿಂಗ್ ಟೇಬಲ್ ಅಂತ ಮಾಡ್ಕೊಂಡಿದ್ದೀವಿ.
ಹ್ಮ್. ಹ್ಮ್.
ಇವನ್ನೆಲ್ಲ ನಾವು ಹೆಂಗೆ ಮಾಡ್ಕೊಂಡಿವಿ ಅಂತ ಹೇಳಿದ್ರೆ ಹೇಳಕ್ಕೆ ಒಂದು ಚೂರು ಮುಜುಗರ ಅನಿಸ್ತದೆ.
ಹ್ಮ್.
ಯಾಕಂತ ಹೇಳಿದ್ರೆ ಇದಕ್ಕೆಲ್ಲ ಇಷ್ಟೆಲ್ಲ ಖರ್ಚು ಮಾಡಲಿಕ್ಕೆ ನಮ್ಮ ಇಲಾಖೆಯಿಂದ ಅವಕಾಶವಿಲ್ಲ.
ಹ್ಮ್.
ನಮ್ಮ ಇಲಾಖೆಯಿಂದ ಪ್ರತಿ ವರ್ಷ ಶಾಲೆಗಳಿಗೆ ಏನು ಅನುದಾನ ಬರ್ತೈತೆ ಅಂದ್ರೆ ಶಾಲಾ ಅನುದಾನ ಅಂತ ಬರ್ತೈತಿ.
ಹ್ಮ್.
ಶೌಚಾಲಯ ಮತ್ತು ಕುಡಿಯುವ ನೀರಿನ ಶುದ್ಧತೆಗಾಗಿ ಕಡಿಮೆ ಅನುದಾನ ಬರೋದ್ರಿಂದ ನಾನು ಏನು ಮಾಡಿದೆ ಅಂತ ಹೇಳಿದ್ರೆ, ಏನಾದರೂ ಬದಲಾವಣೆ ತರಬೇಕನ್ನೋ ಒಂದು ಉದ್ದೇಶದಲ್ಲಿ ನಮ್ಮ ಅತ್ತೆ ಮಾವರು, ಅಂದರೆ ನಂದು ಗಂಡನ ಮನೆ ಇಲ್ಲೇ ಚೊಳಚಗುಡ್ಡ ಗ್ರಾಮ ಇರೋದ್ರಿಂದ ನಮ್ಮ ಅತ್ತೆ ಮಾವ ಚೊಳಚಗುಡ್ಡ ಗೌಡ್ರು ಅವರು ಒಂದು ಪ್ರತಿ ವರ್ಷ ಅವ್ರದ್ದು ತಿಥಿ ಅಂತ ಬರುತ್ತೆ, ಅವರ ಸ್ಮರಣಾರ್ಥ ಅದರ ಸ್ಮರಣಾರ್ಥ ನಾನು ಪ್ರತಿಯೊಂದು ಒಂದೊಂದು ವರ್ಷದಲ್ಲಿ ಒಂದೊಂದು ಕೆಲಸ ಎರಡೆರಡು ಕೆಲಸಗಳನ್ನು ಹಮ್ಮಿಕೊಂಡು ಈಗ ಅದನ್ನೇ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಮ್. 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 ಅಂದ್ರೆ ಇದೆಲ್ಲ ಸಂಪೂರ್ಣ ನಿಮ್ ಖರ್ಚಿನಿಂದ ಮಾಡಿದ್ದು?
ಹೌದು ಸರ್.
ಹ್ಮ್ ಹ್ಮ್ ಹ್ಮ್. ಯಾಕೆ ಮೇಡಮ್, ಈಗ ಎಲ್ಲರ ತರ ಈಗ ಗೌರ್ಮೆಂಟ್ ಶಾಲೆ ಅಂದ್ರೆ ಒಣ ಆ, ಖಾಲಿ ಗ್ರೌಂಡು ಇದನ್ನೇ ನಾವು ಬಹುತೇಕ ಶಾಲೆಗಳಲ್ಲಿ ನೋಡ್ತೀವಿ. ಇದು ಒಂಥರ ಡಿಫ್ರೆಂಟ್ ಆಗೈತಿ. ಈ ಮನೋಭಾವ ಬಳಸ್ಕೊಳಕ ಏನ್ ಮುಖ್ಯ ಕಾರಣ ಅನ್ಸುತ್ತೆ ನಿಮಗೆ?
ಏನು ಮುಖ್ಯ ಕಾರಣ ಅಂತ ಹೇಳಿದ್ರೆ, ನನ್ನದು ಜೀವನದ ಸರ್ವಿಸ್ಸು ಇಲಾಖೆಯೊಳಗೆ ಆಗಿರೋದ್ರಿಂದ ನಮ್ಮ ಮೇಲೆ ಇರ್ತಕ್ಕಂಥ ಅಂದ್ರೆ ನಮ್ಮ ಮೇಲಾಧಿಕಾರಿಗಳು ಬಹಳಷ್ಟು ಜನ ಇರೋದ್ರಿಂದ ನಾವು ಅವ್ರ ಕೈಗಳೊಳಗೆ ಅವರ ಒಂದು ಮಾರ್ಗದರ್ಶನದ ಅಡಿಯೊಳಗೆ ನಾನು ಹದಿನೆಂಟು ವರ್ಷಗಳ ಕಾಲ ಕೆಲಸ ಮಾಡಿದೆ.
ಹ್ಮ್.
ಅದರ ಅನುಭವವನ್ನು ನಾನು ಒಂದು ಶಾಲೆಯೊಳಗೆ ಪ್ರಯೋಜನ ಮಾಡ್ಕೋಬೇಕು, ಉಪಯೋಗ ಮಾಡ್ಕೋಬೇಕು, ಒಂದು ಶಾಲೆಯನ್ನು ನಾನು ಮಾದರಿ ಶಾಲೆಯನ್ನಾಗ ಮಾಡಬೇಕು ಅನ್ನೋ ಒಂದು ಚಾಲೆಂಜ್ ತಗೊಂಡ್ವಿ.
ಹ್ಮ್.
ಆ ಚಾಲೆಂಜ್ ತಗೊಂಡಂಥ ನಿಟ್ಟಿನೊಳಗೇನೆ ಕಾರ್ಯವನ್ನು ಮಾಡ್ತಾ ಇದ್ದೀವಿ ಸರ್.
ಈ ನಿಮ್ಮ ಮಾದರಿ ಶಾಲೆಯನ್ನ ಸರ್ಕಾರ ಗುರುತಿಸೈತ್ರಿ?
ಗುರುತಿ ಗುರುತಿಸಿದೆ ಸರ್.
ಹ್ಮ್.
ಎರಡು ಸಾವಿರ ಇಪ್ಪತ್ತರಲ್ಲಿ ಶಾಲಾ ನಾಯಕತ್ವ ಮತ್ತು ಗುಣಮಟ್ಟದ ಶಿಕ್ಷಣ ಅನ್ನೋ ಒಂದು ಯೋಜನೆ ಅಡಿಯೊಳಗೆ, ಅಂದರೆ ಒಂದು ಕಾರ್ಯಕ್ರಮದ ಇದದು ನಮ್ಮ ಇಡೀ ರಾಜ್ ದೇಶಾದ್ಯಂತ ಇತ್ತು.
ಹ್ಮ್. ಹ್ಮ್. ಹ್ಮ್.
ಈ ನಮ್ಮ ಕರ್ನಾಟಕ ರಾಜ್ಯದಿಂದ ಎರಡು ಶಾಲೆಗಳು ಮಾತ್ರ ಆಯ್ಕೆ ಆಗಿದ್ವು. ಸುದೈವ ಅಂತ ಹೇಳಿದರೆ ಉತ್ತರ ಕರ್ನಾಟಕದಿಂದ ನಮ್ಮದು ಬನಶಂಕರಿ ಶಾಲೆ, ಬಾಗಲಕೋಟೆ ಜಿಲ್ಲೆ ಬದಾಮಿ ತಾಲೂಕು ಬನಶಂಕರಿ ಶಾಲೆ ಆಯ್ಕೆ ಆಯಿತು.
ಹ್ಮ್. ಹ್ಮ್.
ಹಾಗೇನೆ ಮೈಸೂರು ಜಿಲ್ಲೆಯ ಒಂದು ಶಾಲೆ, ನಮ್ಮ ಕರ್ನಾಟಕ ರಾಜ್ಯದಿಂದ ನಾವು ಎರಡು ಶಾಲೆಯವರು ಪ್ರತಿನಿಧಿಸಿದ್ವಿ.
ಹ್ಮ್. ಹ್ಮ್.
ಹೀಗೆ ಪ್ರತಿಯೊಂದು ರಾಜ್ಯದಿಂದ ಎರಡೆರಡು ಶಾಲೆಗಳನ್ನ ಆಯ್ಕೆ ಮಾಡ್ಕೊಂಡಿದ್ರು. ಅತಿ ಚಿಕ್ಕ ಶಾಲೆ, ಕಡಿಮೆ ಅವಧಿಯೊಳಗೇನೆ ಬದಲಾವಣೆ ಆಗಿರ್ತಕ್ಕಂಥದ್ದು ಶಾಲೆ ಅಂತ ಹೇಳಿದ್ರೆ ನನಗೆ ಹೆಮ್ಮೆ ಬಹಳ ಅನಿಸ್ತೈತಿ.
ಹ್ಮ್. ಹ್ಮ್. ಹ್ಮ್.
ನಮ್ಮ ಬಾದಾಮಿ ತಾಲೂಕಿನ ಬನಶಂಕರಿ ಶಾಲೆ ಇದು ನಮಗೆ ಹೆಮ್ಮೆಯ ವಿಷಯ.
ಹ್ಮ್.
ಹಾಗೆ ಸ್ವಚ್ಛ ವಿದ್ಯಾಲಯ ಪುರಸ್ಕಾರವೂ ಕೂಡ ನಮ್ಮ ಶಾಲೆಗೇನೆ ದೊರೆಯಿತು, ಅದು ಕೂಡ ಇಲ್ಲಿದೆ ಸರ್ ಪ್ರಶಸ್ತಿ ಪತ್ರಿಕೆ.
ಹ್ಮ್. ಹ್ಮ್.
ಇದು ನಮಗೆ ಬಹಳಷ್ಟು ಖುಷಿಯನ್ನು ತಂದಿದೆ. ಮತ್ತೆ ಇನ್ನೂ ಹೆಚ್ಚು ಹೆಚ್ಚು ಕೆಲಸನ ಕೆಲಸವನ್ನ ಮಾಡ್ಲಿಕ್ಕೆ ನಮಗೆ ಪ್ರೇರಣೆ ಆಗಿದೆ.
ಹ್ಮ್ ಹ್ಮ್ ಹ್ಮ್. ತುಂಬಾ ಸಂತೋಷ ಮೇಡಮ್. ಈಗ ರಾಷ್ಟ್ರ ಪ್ರಶಸ್ತಿ ಸಿಗ್ತಂತ ಹೇಳಿದ್ರಿ, ಅದನ್ನ ಸ್ವೀಕರಿಸಕ್ ತಾವೇ ಹೋಗಿದ್ರಾ?
ಹಾ ಸರ್, ಹೌದು ಸರ್.
ಅಲ್ಲಿ ಅನುಭವ ಒಂದೆರಡು ಲೈನ್ಗಳಲ್ಲಿ ಹಂಚ್ಕೋಬೋದಾ?
ಸರ್, ರಾಷ್ಟ್ರಮಟ್ಟದ ಪ್ರಶಸ್ತಿ ನಮ್ಮ ಶಾಲೆ ಹಾಕಿರುವಂಥದ್ದು ಅಂದ್ರೆ ಒಂದು ಅಭೂತಪೂರ್ವ ಅದ್ಭುತವಾದಂಥ ಒಂದು ಕಾರ್ಯಾಗಾರ ಅದು.
ಹ್ಮ್. ಹ್ಮ್.
ಎರಡು ದಿವಸ. ಒನ್ ಮೊದಲನೇ ದಿನ ನಮ್ಮ ಶಾಲೆಯ ಬಗ್ಗೆ, ನಮ್ಮ ಮಕ್ಕಳ ಬಗ್ಗೆ, ನಾವು ಮಾಡಿರ್ತಕ್ಕಂಥ ಕೆಲಸದ ಬಗ್ಗೆ ಆ, ಅಲ್ಲಿ ಇಂಗ್ಲೀಷ್ನಲ್ಲಿ ಹಿಂದಿಯಲ್ಲಿನೇ ಪ್ರೆಸೆಂಟೇಷನ್ ಮಾಡೋದಾತು.
ಹ್ಮ್. ಹ್ಮ್. ಹ್ಮ್.
ಏಕೆ ಅಂತ ಹೇಳಿದ್ರೆ ಬೇರೆ ಬೇರೆ ರಾಜ್ಯದಿಂದ ಬಂದಿರೋದ್ರಿಂದ ನಮ್ಮ ಕನ್ನಡ ಭಾಷೆ ಇರಲಿಲ್ಲ.
ಹೌದು. ಹ್ಮ್. ಹ್ಮ್.
ಮೊದಲು ರಾಜ್ಯದಲ್ಲಿ ಆಯ್ಕೆ ಮಾಡಬೇಕಾದಂಥ ಸಂದರ್ಭದಲ್ಲಿ ಒಂದು ತಾಸು ಹದಿನೈದು ನಿಮಿಷದ ಒಂದು ನಾನು ಕನ್ನಡದಲ್ಲಿ ಪ್ರೆಸೆಂಟೇಷನ್ ಮಾಡಿದ್ದೆ.
ಹ್ಮ್.
ಅದನ್ನೇ ಒಂದು ತಾಸು ಹದಿನೈದು ನಿಮಿಷದ ಒಂದು ಕಾರ್ಯಕ್ರಮವನ್ನ ಕೇವಲ ಏಳು ನಿಮಿಷಗಳಿಗೆ ಹಿಂದಿಯಲ್ಲಿ ನಾನು ಪ್ರೆಸೆಂಟೇಷನ್ ಮಾಡಿದೆ. ಬಹಳಷ್ಟು ಖುಷಿಯನ್ನ ತಂದುಕೊಡ್ತು.
ಹ್ಮ್.
ಅಲ್ಲಿ ಸೇರಿರ್ತಕ್ಕಂಥ ಎಲ್ಲಾ ಶಾಲೆಯವರನ್ನು ನೋಡಿದ್ರೆ ಮತ್ತೆ ನನ್ನ ಶಾಲೆಯನ್ನು ನೋಡಿದ್ರೆ ನಾನು ಇನ್ನೂ ಬದಲಾವಣೆ ಮಾಡಬೇಕು ಅನ್ನೋ ಒಂದು ಕನಸನ್ನ ಹೊತ್ಕೊಂಡು ಬಂದೆ ಸರ್ ನಾನು.
ಹ್ಮ್ ಹ್ಮ್ ಹ್ಮ್. ತುಂಬಾ ಸಂತೋಷ ಮೇಡಮ್. ಈ ನಿಮ್ಮ ಕಾರ್ಯ ಏನೈತಲ್ಲ, ಇದು ಎಲ್ಲಾ ಶಿಕ್ಷಕ ವೃಂದಕ್ಕ ಸ್ಫೂರ್ತಿ ಆಗ್ಲಿ. ಎಲ್ಲರೂ ಇದೇ ರೀತಿ ಕೂಡ ನಿಮ್ಮ ನಿಮ್ಮಂತ ಮನಸ್ಥಿತಿಯಿಂದ ನಿಮ್ಮ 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 ನೋಡಿ ಕಲೀಲಿ ಅಂತ ಹೇಳಿ ನಾವು ಕೂಡ ಈ ಕಾರ್ಯಕ್ರಮದ ಮೂಲಕ ಆಶಿಸ್ತಾ, ಎಲ್ಲಾ ಶಾಲೆಗಳು ಕೂಡ ಇದೇ ಶಾಲೆಯ ತರ ಮಾದರಿ ಆಗ್ಲಿ ಅಂತೇಳಿ ಆಶಿಸ್ತಾ, ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಏನ್ ಹೇಳಕ್ ಬಯಸ್ತೀರಿ?
ಸರ್, ನಾನು ವೀಕ್ಷಕರಿಗೆ ಹೇಳೋ ಬಯಸುವುದಂದ್ರೆ ಇನ್ನೂ ನನಗೆ ಕೆಲಸ ಮಾಡಲಿಕ್ಕೆ ಹುರುಪಿದೆ, ಮಾಡ್ಬೇಕನ್ನೋ ಒಂದು ಅಭಿಲಾಷೆ ಇದೆ.
ಹ್ಮ್.
ಈಗ ತಾವು ಈ ವಿಡಿಯೋವನ್ನ ಗಮನಿಸಿದಿರಿ, ಇಲ್ಲಿ ಇರ್ತಕ್ಕಂಥ ಸನ್ನಿವೇಶವನ್ನ ನೋಡಿದಿರಿ. ತಮ್ಮಲ್ಲಿ ಏನಾದರೂ ಹೊಸ ಹೊಸ ವಿಚಾರಗಳು ಬಂದ್ವಂದ್ರ ಆ ವಿಚಾರಗಳನ್ನ ನನಗೆ ಹಂಚ್ಕೊಳ್ರಿ ನನ್ನ ಜೊತೆ, ನಾನು ಬದಲಾವಣೆಯತ್ತ ಹೆಜ್ಜೆ ಹಾಕ್ತೀನಿ ಅಂತೇಳಿ ನಮ್ಮ ವೀಕ್ಷಕರಲ್ಲಿ ಕೇಳ್ಕೊತೀನಿ.
ಹ್ಮ್. ಹ್ಮ್. ತುಂಬಾ ಸಂತೋಷ ಮೇಡಮ್, ನಿಮ್ಗೆ ತುಂಬ ಹೃದಯದ ಧನ್ಯವಾದಗಳು.
ಧನ್ಯವಾದಗಳು ಸರ್. ಹಾಗೆ ನಮ್ಮ ಮಕ್ಕಳು ತಮ್ಮದು ಸ್ವಪರಿಚಯನ್ನ ಮಾಡ್ಕೊಳ್ತಾರೆ.
ಮಾಡ್ಕೋರಿ, ಒಬ್ರೊಬ್ರಾಗ ಮಾಡ್ಕೋರಿ, ಒಂದಿಬ್ರು ಮೂರು ಜನ ಮಾಡ್ಕೋರಿ ಸಾಕು. ಹ್ಮ್.
Good afternoon, everybody. My name is Tanushree. My father name is Ramesh. My mother name is Lakshmi. My brother name is Taruna. My sir name is Padapnor. My village name is Banashankari. My taluk name is Badami. My district name is Bagalkot. My state name is Karnataka. My country name is India. Thank you and
O, very good.
Teacher.
ಯಾರು ನೀನಾ? ಹ್ಮ್.
Nine. Good afternoon, everybody. My name is Bhumika. My father name is Prahlad. My mother name is Renuka. My sister name is Bhagya. My brother name is Suriraja. My sir name is Gurkappa. My village name is Banashankari. My taluk name is Badami. My district name is Bagalkot. My state name is Karnataka. My country name is India.
Very good.
Indo.
Who say your body parts?
Good afternoon.
ಬೇರೆ ಮತ್ತೆ ಬೇರೆ Body parts ಯಾರಾದ್ರೂ ಹೇಳ್ತೀರಾ?
Who say your body parts?
ಹ್ಮ್.
Head, forehead, hair, ear, eyebrow, eyes, nose, mouth, teeth, tongue, neck, chest, shoulder, arm, elbow, wrist, palm, fingers, stomach.
Where is your right leg?
Right,
Good. Where is your left leg?
left.
Right hand. Where is your right hand? Where is your left hand? Good.
ನೋಡಲ್ಲ ಸ್ನೇಹಿತರೆ, ವಿದ್ಯಾರ್ಥಿಗಳು ಇಂಗ್ಲೀಷ್ನಲ್ಲಿ ಎಷ್ಟೊಂದು ಪರಿಣಿತಿಯನ್ನು ಪಡೆದಿದ್ದಾರಂತ. ಸರ್ಕಾರಿ ಶಾಲೆಯ ಮಕ್ಕಳು, ಕಾನ್ವೆಂಟ್ ಹುಡುಗರಾದ್ರೆ ನೀವು ಹೇಳ್ಬೋದು ಪಟ ಪಟ ಏನೋ ಇಂಗ್ಲೀಷ್ನವ್ರು ಮಾತಾಡ್ದಂಗೆ ಪಟ ಪಟ ಇಂಗ್ಲೀಷ್ ಮಾತಾಡೋದಲ್ಲ. ತಮ್ಮ ಹಳ್ಳಿ ಮಕ್ಕಳು ಇಷ್ಟೊಂದು ಇಂಗ್ಲೀಷ್ ಕಲ್ತಾರಲ್ಲ, ಅದೇ ದೊಡ್ಡ ಮಾತು. ಅದು ಸರ್ಕಾರಿ ಶಾಲೆಯ ಮಕ್ಕಳು.
ಕಪ್ಪ ಕೊಡ್ಬೇಕೆ ನಿಮಗೆ ಕಪ್ಪ? ಯಾಕೆ ಕೊಡ್ಬೇಕೆ ನಿಮ್ಗೆ ಕೆಪ್ಪು ಕಪ್ಪ? ಕಿತ್ತೂರು ಹುಟ್ಟಿಸಿದವರೇ ಬೆಳೆಸಿದವರು, ಕೆಂಪು ಮೋತಿಯ ಕುನ್ನಿಗಳು ತೊಲಗಿ ನಮ್ಮ ದೇಶ ಬಿಟ್ಟು. ಹರ ಹರ ಮಹಾದೇವ.
<laughs>
ಮತ್ತೆ ಯಾರು?
ಕರೆಕ್ಟ್. ಕನ್ನಡಿಗರ ಮಾನ ಅಭಿಮಾನ ನಿನ್ನಂತ ಕದ್ದಿ ನಾಯಿಗೆ ಏನ್ ಗೊತ್ತೈತಿ? ಇದು ಕೆತ್ತದ ಕಲ್ಲಿಗಳ ಬೀಡೈತಿ, ಅಂಜಿಕೆ ಎಂಬುದರ ನಾಡೈತಿ. ಕಿತ್ತೂರು ದೇಶ ಅಭಿಮಾನ ಸ್ವಾಭಿಮಾನದ ಗೂಡೈತಿ.